ಹಾಯ್ ಫ್ರೆಂಡ್ಸ್, ನಾನು Rajini. ಈ ವಿಡಿಯೋಲಿ ನನ್ನ ಆಫೀಸ್ ಜರ್ನಿನ ವ್ಲಾಗ್ ಮಾಡ್ತಾ ಹೋಗ್ತೀನಿ ಆಯಿತಾ. ಹೇಗೆ ಮಾಡಿದೆ, ವರ್ಕ್ ಏನು ಮಾಡ್ತಾಯಿದ್ದೀನಿ, ಹೇಗಾಯಿತು ಅಂತೆಲ್ಲ. Because office ಹುಡ್ಕೋದು ಬೆಂಗಳೂರಲ್ಲಿ ತುಂಬ ಕಷ್ಟ, ಎಸ್ಪೆಷಲಿ ಬ್ಯಾಚುಲರ್ಸ್, ಎಸ್ಪೆಷಲಿ ಹುಡುಗ ಆಗಲಿ ಹುಡುಗಿ ಆಗಲಿ ನೂರೆಂಟು ಕ್ವೆಶನ್ ಮಾಡ್ತಾರೆ ಆಫೀಸ್ ಕೊಡೋಕ್ಕೇನಿಲ್ಲ ಅಂದರೂ ಒಂದು ಐವತ್ತಕ್ಕೂ ಜಾಸ್ತಿ ಮನೆ ಹುಡುಕಿದಾಯಿತು, ಅದು ಸರಿಲ್ಲ ಇದು ಸರಿಲ್ಲ ಏನೇನೋ. ಫೈನಲಿ ಆಂಟಿ ಈ ಜಾಗ ಕೊಟ್ಟರು. ಸೊ ಈ ಥರ ಕಂಡೀಷನ್ ಇದೆ ಈ ಜಾಗ, ದಿನಾ ಬರೀ ಆಫೀಸ್ ಹುಡ್ಕೋದೇ ಆಗ್ತಾಯಿತ್ತು. ಫೈನಲಿ ಇದು ಸಿಕ್ತು ಆಯಿತಾ. ಆಫೀಸ್ ಮಾಡಬೇಕಾದ್ರೆ ಹಾನೆಸ್ಟಾಗಿ ಹೇಳ್ಬೇಕಂದ್ರೆ ಒಂದು ರೂಪಾಯಿ ನನ್ನ ಹತ್ರ ದುಡ್ಡಿರಲಿಲ್ಲ. ಅದಕ್ಕೆ ಜ ಅದಕ್ಕೆ ಬದಲಾಗಿ ನನ್ನ ಹತ್ರ ಸಾಲನೇ ಇತ್ತು. ಆದರೂ ಕೂಡ ಏನು ಧೈರ್ಯ ನೋಡಿ, ಧೈರ್ಯ ಮಾಡಿಬಿಟ್ಟು ಆಫೀಸ್ ಮಾಡಿದ್ದೀನಿ. ಎಡಿಟಿಂಗ್ ಸಿಸ್ಟಮ್ ಇಡೋಕ್ಕೆ ನಮಗೆ ಕಂಪ್ಯೂಟರ್ ಟೇಬಲ್ ಬೇಕಿತ್ತು. ಆನ್ಲೈನಲ್ಲಿ ನಮಗೆ ಸಿಗ್ತಾ ಇರಲಿಲ್ಲ ಬೇಕಿರೋ ಸೈಜು, ಅದಕ್ಕೆ ಬಂದು ಇಲ್ಲಿ ಸ್ಪೆಷಲಾಗಿ ಕಟ್ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ. ನೆಕ್ಸ್ಟು ಪೇಂಟಿಂಗ್ ಆಯಿತಾ. ಹೊಡಿಯೋಕೆ ಇಷ್ಟ, ನಾನೇನು ಹೊಡೆದಿಲ್ಲ, ಎಲ್ಲ ಪೇಂಟರೇ ಮಾಡಿದ್ದು. ಅದಾದಮೇಲೆ ಸ್ವಲ್ಪ ಲಗೇಜ್ಗಳನ್ನ ಶಿಫ್ಟ್ ಮಾಡಬೇಕಾಗಿತ್ತು, ಅದೇ ಸಿಕ್ಕಾಪಟ್ಟೆ ಕಷ್ಟ ಅಂತ ಅನಿಸ್ಬಿಡ್ತು ನಮಗೆ. ನನ್ನ ಫ್ರೆಂಡ್ ಬಂದಿದ್ದರು, ಪಾಪ ಹೆಲ್ಪ್ ಮಾಡಿದ್ರು. ಆಮೇಲೆ ದರ್ಶನ್ ಅವರ ಫ್ಯಾನ್ ಬೇರೆ ಸಿಕ್ಕಿದ್ರು, ಅಂದರೆ ಅವರೇ ಪೇಂಟಿಂಗ್ ಕಾಂಟ್ರಾಕ್ಟ್ ತೊಗೊಂಡಿದ್ದು, ಅವರು ಕೂಡ ಹೆಲ್ಪ್ ಮಾಡಿದ್ರು. ಆಮೇಲೆ ಕೆಳಗಡೆ ಅದನ್ನು ಎತ್ಕೊಂಬರೋಕ್ಕಾಗದೆ ಎಲ್ಲ ಓಪನ್ ಮಾಡ್ಬಿಟ್ಟು ಎತ್ಕೊಂಡು ಬಂದಿದ್ವಿ, ಅದನ್ನು ಇಲ್ಲಿ ಫಿಕ್ಸ್ ಮಾಡ್ತಾಯಿದ್ದೀವಿ, ಅದನ್ನು ನೀವು ನೋಡ್ತಾ ಇದ್ದೀರಾ. ಆಫೀಸ್ದು ಅಡ್ವಾನ್ಸ್ ಕೊಡೋಕ್ಕೂ ನನ್ನ ಹತ್ರ ದುಡ್ಡಿರಲಿಲ್ಲ ಆಯಿತಾ. ನನ್ನ ಫ್ರೆಂಡ್ಸ್ ನಂಗೆ ಸಖತ್ ಹೆಲ್ಪ್ ಮಾಡಿದ್ದಾರೆ ಆ ಮೂಮೆಂಟಲ್ಲಿ, ಅದನ್ನು ಮರೆಯೋಂಗಿಲ್ಲ. ಸೊ ಆ ಮೂಮೆಂಟಲ್ಲೇನೋ ಅವ್ರು ಕೊಟ್ಟರು, ಆಮೇಲೆ ಅವ್ರಿಗೆ ರಿಟರ್ನ್ ಮಾಡಬೇಕಿತ್ತಲ್ವ. ಸೊ ನನ್ನ ಹತ್ರ ಇದ್ದಿದ್ದು ಒಂದೇ ಆಪ್ಷನು, ಇದ್ದಿದ್ದು ಗೋಲ್ಡ್ನ ತೊಗೊಂಡೋಗಿ ಬ್ಯಾಂಕಿಗೆ ಪ್ಲಡ್ಜ್ ಮಾಡೋದು. ನಾನು ಕೂಡ ಅದನ್ನೇ ಮಾಡಿದೆ. I hope ನಿಮ್ಮ ಮನೇಲೂ ಕೂಡ ಅವಶ್ಯಕತೆ ಇದ್ದಾಗ ನೀವು ಕೂಡ ಆ ಥರ ಮಾಡಿರ್ತೀರ. ನಂಗೆ ಇಷ್ಟ ಇರಲಿಲ್ಲ ಆಯಿತಾ ಗೋಲ್ಡ್ ಇಡೋಕ್ಕೆ, ಆದರೆ ಬೇರೆಯವ್ರ ಹತ್ರ ಕೈ ಚಾಚೋ ಬದಲು ನಮ್ಮ ಗೋಲ್ಡ್ನ ತೊಗೊಂಡೋಗಿ ಪ್ಲಡ್ಜ್ ಮಾಡೋದು ಬೆಸ್ಟ್ ಅಂತ ಅನಿಸ್ತು. ಸೊ ಅದಕ್ಕೋಸ್ಕರ ನಾನು ಗೋಲ್ಡ್ನ ಪ್ಲಡ್ಜ್ ಮಾಡಿದೆ. ಎನಿವೇ ಸ್ವಲ್ಪ ದಿನ ಆದಮೇಲೆ ಕಷ್ಟಪಟ್ಟು ಚೆನ್ನಾಗಿ ದುಡಿದ್ಬಿಟ್ಟು ಆಮೇಲೆ ಬಿಡಿಸ್ಕೊಂಡ್ರೆ ಆಯಿತು ಅಂತ. ಅದಾದಮೇಲೆ ಆಫೀಸ್ ಪೂಜೆ ಮಾಡಬೇಕಾಗಿತ್ತು. ಸೊ ಗಣೇಶ ಲಕ್ಷ್ಮಿಗೆ ಪೂಜೆ ಮಾಡಿಬಿಟ್ಟು ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಪೂಜೆನ ಮಾಡ್ತಾ ಇರೋದು. ಆಮೇಲೆ ನಾನು ಯಾರಿಗೂ ಆಫೀಸ್ ಪೂಜೆಗೆ ಕರೀಲಿಲ್ಲ. ಆದರೂ ಅವತ್ತಿಂದ ಅದು ಎತ್ಕೊಂಡು ಹೋಗೋಕ್ಕೆ, ಇದು ಎತ್ಕೊಂಡು ಹೋಗೋಕ್ಕೆ, ಅದಕ್ಕೆ ಇದಕ್ಕೆ ಅಂತೆಲ್ಲ ಹೆಲ್ಪ್ ಮಾಡ್ತಿದ್ರಲ್ಲ, ಅವ್ರು ಮಾತ್ರ ಬಂದಿದ್ದರು. ನನಗಂತೂ ಆನೆಸ್ಟ್ಲಿ ಯಾರಿಗೂ ಕರಿಯೋಕ್ಕೆ ಇಷ್ಟ ಇರಲಿಲ್ಲ. ಏನಂದರೆ ಫಸ್ಟ್ ಕೆಲಸ ಮಾಡೋಣ ಆಯಿತಾ, ಕೆಲಸ ಮಾಡಾದಮೇಲೆ ಎಲ್ಲರೂ ನಮ್ಮ ಹತ್ರ ಬರೋದಿದ್ದೇ ಇರ್ತದೆ ಅಂತ. ಆಮೇಲೆ ಸಿಸ್ಟಮ್ ತೊಗೋಬೇಕಿತ್ತು, ಅದಕ್ಕಂತೂ ಎಸ್ ಪಿ ರೋಡಲ್ಲಿ ಇಲ್ಲ ಅಂದರೂ ಒಂದಷ್ಟು ಅಂಗಡಿಗಳ ಸುತ್ತಾಡ್ಬಿಟ್ಟಿದ್ದೀವಿ. ಫೈನಲ್ ಆಗಿ ಇಲ್ಲೊಂದು ಅಂಗಡೀಲಿ ಸಿಸ್ಟಮ್ ಸಿಕ್ತು, ಅದನ್ನು ತೊಗೊತಾ ಇದ್ದೀವಿ. ನಾನು ಏನಾದರೂ ಒಂದು ತಗೋಬೇಕು ಅಂದರೆ ಇಪ್ಪತ್ತು ಅಂಗಡಿ ಸುತ್ತುತ್ತಾ ಇದೆ, ಇಪ್ಪತ್ತು ಕಡೆನೂ ರೇಟ್ ಕೇಳ್ತಾ ಇದೆ. ಇಲ್ಲ ಅಂದರೆ ನಿಜವಾಗ್ಲೂ ಮೋಸ ಹೋಗ್ಬಿಡ್ತೀವಿ. ಮೊದಲೇ ಗೋಲ್ಡ್ ಲೋನ್ ಮಾಡಿಬಿಟ್ಟು ತೊಗೊತಾ ಇದ್ದೀನಿ, ಅದ್ರಲ್ಲಿ ಬೇರೆ ಇನ್ನೂ ಬೋಳಿಸ್ಕೊಳ್ಬೇಕಾ ಅಂತ ಹೇಳಿ. ನೀವು ಅದೇ ರೀತಿ ಒಂದು ಇಪ್ಪತ್ತು ಕಡೆ ಕೊಟೇಶನ್ ತೊಗೊಳ್ಳಿ, ಯಾಕೆಂದರೆ ಮೂವತ್ತು ಸಾವಿರ, ಇಪ್ಪತ್ತು ಸಾವಿರ, ನಲ್ವತ್ತು ಸಾವಿರ ಡಿಫ್ರೆನ್ಸಲ್ಲೆಲ್ಲ ಹಾಕಿ ಕೊಡ್ತಾರೆ, ಅಷ್ಟು ನೀವು ಸೇವ್ ಮಾಡ್ಬೋದು. ಈಗ ಅಸೆಂಬಲ್ ಮಾಡ್ತಾ ಇದ್ದಾರೆ, ಆಮೇಲೆ ತೊಗೊಂಡೋಗೋದು ಆಯಿತಾ. ಇದನ್ನೆಲ್ಲ ಮಾಡಿಸೋ ಅಷ್ಟರಲ್ಲಿ ಅದೆಷ್ಟೋ ದಿನ ಕರೆಕ್ಟಾಗಿ ಫುಡ್ಡೆಲ್ಲ ಸ್ಕಿಪ್ ಮಾಡಿದ್ದೀನಿ, ಜಿಮ್ಮೆಲ್ಲ ವರ್ಕ್ ಸ್ಕಿಪ್ ಮಾಡಿದ್ದೀನಿ, ನ್ಯೂಸ್ ಚಾನಲ್ಗೆ ನ್ಯೂಸಲ್ಲಿ ಏನು ಸ್ಟೋರೀಸ್ಗಳು ಮಾಡಿ ಹಾಕಿಲ್ಲ.
ಆಮೇಲೆ ಎಷ್ಟೊಂದು ಟೈಮು ನಿದ್ದೆ ಸ್ಕಿಪ್ ಆಗಿದೆ, ಸಖತ್ ಸ್ಟ್ರೆಸ್ಸು. ಏನಾದರೂ ಒಂದು ಮಾಡ್ತೀವಿ ಅಂದರೆ ಒಂದಷ್ಟು ಲಕ್ಷ ಇನ್ವೆಸ್ಟ್ ಮಾಡ್ತೀವಿ ಅಂದಾಗ ಫಿನಾನ್ಷಿಯಲ್ ಸ್ಟ್ರೆಸ್ಸು ಕಾಮನ್ನಾಗಿ ಬಂದ್ಬಿಡುತ್ತೆ. ಸೊ ಅದೇ ಸ್ಟ್ರೆಸ್ಸು ಒಂದು ಕಡೆ, ಅಟ್ಲೀಸ್ಟ್ ನಾವು ಕೊಟ್ಟಿದ್ದ ದುಡ್ಡಿಗಾದರೂ ಕರೆಕ್ಟಾಗಿ ಸಿಗಬೇಕಲ್ಲ ಅನ್ನೋದಿರುತ್ತೆ ಮೈಂಡಲ್ಲಿ. ಸೊ ತೊಗೊಂಡಾಯಿತು, ತೊಗೊಂಡು ಬಂದ್ಬಿಟ್ಟು ಇಲ್ಲಿ ಇಡ್ತಾಯಿದ್ದೀವಿ. ಇಲ್ಲಿ ಬಂದಿದ್ದಾರೆ ನೋಡಿ, ಇವರು ನಮ್ಮ ಚಾನಲ್ ವ್ಯೂವರೇ ಆಯಿತಾ. ಇವರು ಇಂಟರ್ನೆಟ್ ಹಾಕಕ್ಕೆ ಬಂದಿದ್ದಾರೆ, ಅದೇ ಸಖತ್ ಇಂಪಾರ್ಟೆಂಟು. ಸೊ ಇಂಟರ್ನೆಟ್ ಫಿಕ್ಸ್ ಮಾಡ್ತಾಯಿದ್ದಾರೆ ಇವರು. ಇದೇನು ಗೊತ್ತಾ, ಸ್ಪೀಕರು ಸಿಸ್ಟಮ್ಗೆ ಅಂತ ಹೇಳಿ ಸಖತ್ತಾಗಿ ಬರ್ತಾಯಿತ್ತು ಸೌಂಡು. ದರ್ಶನ್ ಅವ್ರದ್ದು ಹಾಡು ಹಾಕ್ಬಿಟ್ಟು ತೋರಿಸಿದ್ರು. ನಾವು ಬೀಟ್ಸ್ ಚೆನ್ನಾಗಿತ್ತಲ್ಲ ಚೆಕ್ ಮಾಡ್ತಾಯಿದ್ವಿ. ಅದಾದಮೇಲೆ ಸಿಸ್ಟಮೆಲ್ಲ ತಂದಿಟ್ಟಿದ್ದಾಯಿತು. ಏನು ಆಫೀಸ್ ಅಂದ ತಕ್ಷಣ ಏನು ಹೈಫೈಯಾಗೆಲ್ಲ ಏನಿಲ್ಲ, ಏನೋ ಒಂದು ಲೆವೆಲ್ಗೆ ವರ್ಕ್ ಮಾಡೋಕ್ಕೆ ಒಂದು ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿರೋದು. ನಾನು ಇಷ್ಟು ದಿನ ಆದರೂ ಇದನ್ನು ಓಪನ್ನೇ ಮಾಡಿರಲಿಲ್ಲ. ಇವತ್ತೇ ಓಪನ್ ಮಾಡಿ Rajini ಎಕ್ಸ್ಪ್ರೆಸ್ಗೆ ಗೋ ಸಿಲ್ವರ್ ಪ್ಲೇ ಬಟನ್ ಸಿಕ್ಕಿತ್ತಲ್ಲ ಅದನ್ನು ಹಾಕಿದೆ. ಇವಾಗ ನೋಡ್ತಿದ್ದೀರಲ್ಲ, ಇದು ಬಂದು D J I R S three gimbal ತೊಗೊಂಡೆ ನಾನು. ನಂಗೆ ಸಖತ್ ಇಷ್ಟ ಆಯಿತು, ತೊಗೋಬೇಕಂತ ಅಂತ ಆಸೆ ಇತ್ತು. ಸೊ ಫೈನಲಿ ಇದನ್ನು ತೊಗೊಂಡಿದ್ದಾಯಿತು. ಒಂದೊಳ್ಳೆ ಎಡಿಟಿಂಗ್ ಸೂಟ್ ಬೇಕು ಅಂತ ಆಸೆ ಪಡ್ತಾ ಇದ್ದೆ, ಕೊನೆಗೆ ಅದನ್ನು ತೊಗೊಂಡಿದ್ದಾಯಿತು. ಇದೆಲ್ಲ ಮಾಡೋ ಅಷ್ಟರಲ್ಲಿ ಅದೆಷ್ಟೋ ದಿನಗಳು ಕಳೆದೋಯ್ತು ಆಯಿತಾ. ಅದಾದಮೇಲೆ ಏನಪ್ಪ ಮಾಡೋದು, ಬಾಡಿಗೆ ಕಟ್ಟಬೇಕು, ಗೋಲ್ಡ್ ಲೋನ್ ಕಟ್ಟಬೇಕು, ಸಂಬಳ ಕೊಡಬೇಕು, ಅದು ಇದು ಏನೇನೋ ಬರ್ತಾಯಿತ್ತಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಲೆನ್ಸ್ ತೊಗೊಳ್ಳೋಣ ಅಂತ ಏನಕ್ಕೋ ಕಾಲ್ ಮಾಡಿದೆ ನನ್ನ ಫ್ರೆಂಡ್ಗೆ, ಚೆನ್ನೈ ಫ್ರೆಂಡ್ಸ್ಗೆ. ಅವರು ಪಾಪ ಯಾವುದೋ ಪ್ರಾಜೆಕ್ಟ್ ಇರೋ ಬಗ್ಗೆ ಹೇಳಿದ್ರು, ಮಾಡು ಅಂತ ಒಂದು ಪ್ರಾಜೆಕ್ಟ್ನ ನನಗೆ ಕೊಟ್ಟರು. ಅದೇ ಫಸ್ಟ್ ರಿಲಯನ್ಸ್ ಟ್ರೆಂಡ್ ಆಯಿತಾ. ನಾನು ಇಮ್ಯಾಜಿನೂ ಮಾಡ್ಕೊಂಡಿಲ್ಲ ನಾನು ಈ ಥರ ಕೆಲಸ ಮಾಡ್ತೀನಿ, ಈ ಥರ ವರ್ಕ್ ಸಿಗುತ್ತೆ ಅಂತ. ನಿಜವಾಗ್ಲೂ ಪುಣ್ಯ ಮಾಡಿದೆ ಅಂತ ಫೀಲ್ ಆಯಿತು. ಎಲ್ಲೋ ಕಷ್ಟಪಟ್ಟು ಕೆಲಸ ಮಾಡಿದ್ರೆ, ನಿಯತ್ತಾಗಿದ್ದರೆ ಆ ಭಗವಂತನೂ ನಮಗೆ ದಾರಿ ತೋರಿಸ್ತಾನೆ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ ಅಂತ ಅನಿಸುತ್ತೆ.
ಇರಲಿ. ರೆಡಿ ನಿವೇದಿತಾ, ರೆಡಿ. ಸರ್, ಇವರು ಪರ್ಚೇಸ್ ಮಾಡಿರೋದು ಸುಮ್ಮನೆ ಪರ್ಚೇಸ್ ಮಾಡಿರೋ ಥರ ಬ್ಯಾಕ್ ಕೊಡಿ. ಈಗಲೇ ಹೋಗ್ ಹೋಗ್ತಾರೆ, ತಗೊಂಡು ತಗೊಂಬೋಣ, ಈಗಲೇ ತಗೊಂಬೋಣ.
ಏನೇ ಹೇಳಿ ಅಪ್ಪ, ನಿವೇದಿತಾ ಮಾತ್ರ ಸಖತ್ತು. ಕೆಲಸ ಮಾಡೋಕೆ ಸಿಕ್ಕಾಪಟ್ಟೆ ಕಂಫರ್ಟಬಲ್ ಅಂತ ಅನಿಸುತ್ತೆ. ಏನು ಹೇಳಿದ್ರು ಪಾಪ ಮಾಡ್ತಾಯಿದ್ರು, ತಾಳ್ಮೆಯಿಂದ ಇರ್ತಾಯಿದ್ರು. ಅದು ತುಂಬ ಇಂಪಾರ್ಟೆಂಟು. ನಾವು ನಮ್ಮ ಎಫರ್ಟ್ ಹಾಕ್ತೀವಿ, ಆ ಕಡೆಯಿಂದನೂ ಅದೇ ಥರ ಸಿಕ್ಬಿಟ್ಟಾಗ ಔಟ್ಪುಟ್ ಸಖತ್ತಾಗಿ ಬರುತ್ತೆ. ನಾನಂತೂ ಕೆಲಸ ಮಾಡೋ ಟೈಮಲ್ಲಿ ಎಲ್ಲ ಥರ ಕೆಲಸ ಮಾಡ್ತೀನಿ, ಅಸಿಸ್ಟೆಂಟ್ ಕೆಲಸನೂ ಮಾಡಿಬಿಡ್ತೀನಿ. ನಾನು ತಲೆನೂ ಕೆಡಿಸ್ಕೊಳ್ಳಲ್ಲ, ಯಾಕೆಂದರೆ ಅದು ನಮ್ಮ ಪ್ರಾಜೆಕ್ಟು, ನಮಗೋಸ್ಕರ ಬಂದಿದ್ದಾರೆ. ಏನೇನು ಬೇಕೋ ಏನು ಮಾಡೋಕ್ಕೂ ರೆಡಿ ನಾನು.
ಹಿಂಗೆ ಬರ್ತೀರಲ್ಲ, ಕ್ಯಾಮ್ ಅವರಲ್ಲ ಆ ಕಡೆ ಮೂವ್ ಆಗ್ತಾರೆ. ಹಿಂಗೆ ಬರ್ತೀರಲ್ವಾ, ಇದು ನೋಡ್ಬಿಟ್ಟು ಅವ್ರು ಅವ್ರು ಈ ಕಡೆ ಇರ್ತಾರೆ ಕ್ಯಾಮ್ರಾಮ್ಯಾನು, ಸ್ವಲ್ಪ ಅವ್ರ ಫೇವರ್ ಆಗಿ ಈ ಕಡೆ ನಿಂತ್ಕೊಳ್ಳಿ. ಓಕೆ.
ನಿವೇದಿತಾ ಸಖತ್ ಡೆಡಿಕೇಟೆಡ್ ವರ್ಕರ್ ಅಂತ ಹೇಳ್ಬೋದು. ಅವ್ರ ಜೊತೆ ಸಾವಿರ ಆ್ಯಡ್ಸ್ ಬೇಕಾದರೂ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಅಷ್ಟು ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಾರೆ, ತುಂಬ ಇಂಪಾರ್ಟೆಂಟ್ ಅದು. ಸ್ಟ್ರೆಸ್ ಏನು ಅಂತಂದರೆ ನನಗೆ ಇವಾಗ ಒಂದು ಸೆಲೆಬ್ರಿಟಿ ಜೊತೆ ಆ್ಯಡ್ ಮಾಡೋದೇ ದೊಡ್ಡ ಸ್ಟ್ರೆಸ್ಸು. ಯಾಕೆ ಅಂದರೆ ಅವ್ರು ಒಂದಿನ ಡೇಟ್ ಬ್ಲಾಕ್ ಮಾಡಿರ್ತಾರೆ, ಆಮೇಲೆ ಅವ್ರಿಗೆ ಅಂತ ಅಷ್ಟು ದೊಡ್ಡ ಪೇಮೆಂಟ್ ಕೊಟ್ಟಿರ್ತಾರೆ. ನಾವೇನಾದರೂ ಕರೆಕ್ಟಾಗಿ ಶೂಟ್ ಮಾಡಲಿಲ್ಲ ಅಂದರೆ ತಿರ್ಗಾ ನಾವು ಅದನ್ನು ಶೂಟ್ ಮಾಡೋಕ್ಕಾಗಲ್ಲ. ಇದು ಬಿಗ್ಗೆಸ್ಟ್ ಚಾಲೆಂಜ್ ಅಂತ, ಅದಕ್ಕೆ ಸ್ವಲ್ಪ ಜಾಸ್ತಿ ಸ್ಟ್ರೆಸ್ ಅಂತ ಅನಿಸ್ತಾಯಿತ್ತು. ನನಗೆ ಎಕ್ಸ್ಪೀರಿಯೆನ್ಸ್ ಬೇರೆ ಇಲ್ಲ ಆ್ಯಕ್ಚುಲಿ. ಇದಕ್ಕೆ ನೋಡಿ, ನಾನು ತುಂಬ ದಿನದಿಂದ ಕರೆಕ್ಟಾಗಿ ನ್ಯೂಸ್ ಮಾಡೋಕ್ಕಾಗಲಿಲ್ಲ, ಕರೆಕ್ಟಾಗಿ ಕಾನ್ಸಂಟ್ರೇಟ್ ಮಾಡೋಕ್ಕಾಗಿಲ್ಲ, ನಿಮ್ಮ ಕಾಲ್ಗಳನ್ನ ಪಿಕ್ ಮಾಡಿಲ್ಲ, ಮೆಸೇಜ್ಗಳಿಗೆ ರಿಪ್ಲೈ ಮಾಡಿಲ್ಲ. ಏನು ಮಾಡೋದು, ಏನಾದರೂ ಮಾಡಬೇಕು ಅಂದಾಗ ದೊಡ್ಡ ದೊಡ್ಡ ಕೆಲಸ ಅಂದಾಗ ದೊಡ್ಡ ದೊಡ್ಡ ರೀತಿಲೇ ಆ ಟೈಮ್ನ ಕೇಳುತ್ತೆ, ಅಷ್ಟೊಂದು ಸಮಸ್ಯೆಗಳು ಬರ್ತಾ ಹೋಗುತ್ತೆ, ಸಖತ್ ಚಾಲೆಂಜಿಂಗ್ ಅಂತ ಅನಿಸುತ್ತೆ. ಏನೋ ಪುಟ್ಟ ಕೆಲಸ ಅಂದರೆ ಏನು ಅನಿಸಲ್ಲ. ನಿವೇದಿತಾ ಜೊತೆ ಯಾವ ಜನ್ಮದ ಋಣಾನುಬಂಧನ ಏನೋ ಗೊತ್ತಿಲ್ಲ, ನಾನು ಫಸ್ಟು ಬೈಟ್ಸ್ ತೊಗೊಂಡಿದ್ದು ನನ್ನ ಚಾನಲ್ಗೆ ಅಂತ ಇವ್ರದ್ದೇ ಆ್ಯಕ್ಚುಲಿ. ಅದಾದಮೇಲೆ ನನ್ನ ಕಂಪ್ನಿ ಓಪನ್ ಮಾಡಾದ್ಮೇಲೂ ಫಸ್ಟು ಆ್ಯಡ್ ಶೂಟ್ ಅಂತ ಮಾಡಿದ್ದು ನಿವೇದಿತಾ ಜೊತೆ. ಅದಕ್ಕೆ ಸಖತ್ ಸ್ಪೆಷಲ್ ಅಂತ ಅನಿಸ್ತಾರೆ ನನಗೆ ಆ್ಯಕ್ಚುಲಿ ಇವರು ನನ್ನ ಲೈಫ್ಗೆ. ಎನಿವೇ ಫ್ರೆಂಡ್ಸ್, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಏನನ್ನಿಸ್ತು ಕಾಮೆಂಟ್ ಮಾಡಿ. Thank you, love you, bye, take care.